ಗೌಳರ ಹುಡುಗಿ ನಾನಿನ್ನ ಬಡಗಿ.
ಏ ಗೌಳರ ಹುಡುಗಿ ನಾ ನಿನ್ನ ಬಡಗಿ, ಗೌಳರ ನಾ ನಿನ್ನ ಬಡಗಿ, ಏ ನಾ ನಿನ್ನ ಬಡಗಿ ಬಳಿ ಬಾರೆ ಹುಡುಗಿ, ನಾ ನಿನ್ನ ಬಡಗಿ ಬಳಿ ಬಾರೆ ಚಲ ಬಳಿ ಬಾರೆ, ಅರೆ ಬಳಿ ಬಾರೆ, ಹೌದೇ ಏ ಬಳಿ.
ಹುಡುಗಿ ಹುಡುಗಿ.
ನಮಸ್ಕಾರ. ನಾವೆಲ್ಲರೂ ಕೂಡ ಉತ್ತರ ಕನ್ನಡ ಜಿಲ್ಲೆ ಕಾರವಾರ ತಾಲೂಕಿನಿಂದ ಬೇರೆ ಬೇರೆ ಹಳ್ಳಿಗಳಿಂದ ಬುಡಕಟ್ಟು ಸಮುದಾಯದವರು ವಿಶೇಷವಾಗಿ ಇವತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಆಯೋಜನೆ ಮಾಡಿರುವಂತಹ ವಿಶ್ವ ಎರಡನೇ ಕನ್ನಡ ಹಬ್ಬಕ್ಕೆ ನಾವೆಲ್ಲರೂ ಕೂಡ ಅದ್ಧೂರಿಯಾಗಿ ಆಚರಿಸಬೇಕನ್ನುವಂತ ಒಂದು ಉದ್ದೇಶದಿಂದ ನಾವು ಸಿಂಗಾಪುರಿಗೆ ಬಂದಿದ್ದೇವೆ. ವಿಶೇಷವಾಗಿ ಇಲ್ಲಿ ನಾವು ಬುಡಕಟ್ಟು ಸಮುದಾಯದವರು ಇಲ್ಲಿ ನಾವು ಕಾಣ್ತಾ ಇರೋದು ನಮ್ಗೆಲ್ಲ ಖುಷಿಯಾಗಿದೆ. ಮತ್ತು ಈ ಒಂದು ವಿಶ್ವ ಕನ್ನಡ ಹಬ್ಬ ಅದ್ಧೂರಿಯಾಗಿ ಮತ್ತೆ ಯಶಸ್ವಿಯಾಗ್ಲಿ ಅಂತ ಹೇಳ್ತಾ ಆ ಖುಷಿಗೆ ಒಂದು ಹಾಡನ್ನ ಹಾಡ್ತಾ ಇರುವಂತದ್ದು. ಚಂಗು ಚಂಗೆಂದು ಹಾಡುವ ಬಣ್ಣ ಬಣ್ಣದ ಈ ಜಿಂಕೆ,
ಚಂಗು ಚಂಗೆಂದು ಹಾಡುವ ಬಣ್ಣ ಬಣ್ಣದ
ಈ ಜಿಂಕೆ, ಚಂಗು ಚಂಗೆಂದು ಹಾರುವ ಬಣ್ಣ ಬಣ್ಣದ ಈ ಜಿಂಕೆ,
ಚಂಗು ಚಂಗೆಂದು ಹಾಡುವ
ಬಣ್ಣ ಬಣ್ಣದ ಈ ಜಿಂಕೆ, ಸಿದ್ಧರ ಹುಡುಗಿ ನಿನ್ನ ಬೆಡಗಿ,
ಸಿದ್ಧರ ಹುಡುಗಿ ನಾನಿನ್ನ ಬೆಡಗಿ,
ಏ ಸಿದ್ಧರ ಹುಡುಗಿ ನಿನ್ನ ಬಡಗಿ, ಸಿದ್ಧರ ಹುಡುಗಿ ನಿನ್ನ ಬಡಗಿ, ಏ ನಾ ನಿನ್ನ ಬಡಗಿ ಬಳಿಬಾರೆ ಹುಡುಗಿ, ನಾ ನಿನ್ನ ಬಡಗಿ ಬಳಿಬಾರೆ ಹುಡುಗಿ, ಏ ಬಳಿಬಾರೆ ಅರೆ ಬಳಿಬಾರೆ ಹೌದೇ ಸಿ ಬಳಿಬಾರೆ ಅರೆ ಬಳಿಬಾರೆ ಹುಡುಗಿ, ಚಂಗು ಚಂಗೆಂದು ಹಾರುವ ಬಣ್ಣ ಬಣ್ಣದ ಈ ಜಿಂಕೆ,
ಚಂಗು ಚಂಗೆಂದು ಹಾರುವ
ಬಣ್ಣ ಬಣ್ಣದ ಈ ಜಿಂಕೆ, ಗೌಳರ ಹುಡುಗಿ ನಿನ್ನ ಬಡಗಿ,
ಗೌಳರ ಹುಡುಗಿ ನಾನಿನ್ನ ಬಡಗಿ,
ಏ ಗೌಳರ ಹುಡುಗಿ ನಿನ್ನ ಬಡಗಿ, ಗೌಳರ ನಿನ್ನ ಬಡಗಿ, ಏ ನಾ ನಿನ್ನ ಬಡಗಿ ಬಳಿಬಾರೆ ಹುಡುಗಿ, ನಾ ನಿನ್ನ ಬಡಗಿ ಬಳಿಬಾರೆ ಚಲ ಬಳಿಬಾರೆ ಅರೆ ಬಳಿಬಾರೆ ಹೌದೇ ಏ ಬಳಿಬಾರೆ ಅರೆ ಬಳಿಬಾರೆ ಹುಡುಗಿ, ಚಂಗು ಚಂಗೆಂದು ಹಾರುವ ಬಣ್ಣ ಬಣ್ಣದ ಈ ಜಿಂಕೆ,
ಹುಡುಗಿ ಹುಡುಗಿ, ಚಂಗು ಚಂಗೆಂದು ಹಾರುವ ಬಣ್ಣ ಬಣ್ಣದ
ಬಣ್ಣದ ಈ ಜಿಂಕೆ. ಸಿಂಗಾಪುರ ಹುಡುಗಿ ನಾನಿನ್ನ ಬಡಗಿ,
ಸಿಂಗಾಪುರ ಹುಡುಗಿ ನಾನಿನ್ನ ಬೆಡಗಿ,
ಏ ಸಿಂಗಾಪುರ ಹುಡುಗಿ ನಾನಿನ್ನ ಬಡಗಿ, ಸಿಂಗಾಪುರ ಹುಡುಗಿ ನಾನಿನ್ನ ಬಡಗಿ, ಏ ನಾನಿನ್ನ ಬಡಗಿ ಬಳಿ ಬಾರೆ ಹುಡುಗಿ, ನಾನಿನ್ನ ಬಡಗಿ ಬಳಿ ಬಾರೆ ಹುಡುಗಿ, ಏ ಬಳಿ ಬಾರೆ ಅರೆ ಬಳಿ ಬಾರೆ ಏ ಬಳಿ ಬಾರೆ ಹುಡುಗಿ.
ಹುಡುಗಿ ಬೆಡಗಿ, ಹುಡುಗಿ ಹುಡುಗಿ
ಚಂಗು ಚಂಗೆಂದು ಹಾರುವ ಬಣ್ಣ ಬಣ್ಣದ ಈ ಜಿಂಕೆ,
ಚಂಗು ಚಂಗೆಂದು ಹಾರುವ
ಬಣ್ಣ ಬಣ್ಣದ ಈ ಜಿಂಕೆ, ಬಣ್ಣ ಬಣ್ಣದ ಈ ಜಿಂಕೆ, ಬಣ್ಣ ಬಣ್ಣ ಈ ಜಿಂಕೆ, ಬಣ್ಣ ಬಣ್ಣದ ಈ ಜಿಂಕೆ, ಬಣ್ಣ ಬಣ್ಣ ಈ ಜಿಂಕೆ.
ಬಣ್ಣದ ಬಣ್ಣದ
ನಮಸ್ಕಾರ.
ವಿಶ್ವ ಕನ್ನಡ ಹಬ್ಬಕ್ಕೆ
ಜಯವಾಗ್ಲಿ, ಜಯವಾಗ್ಲಿ, ಜಯವಾಗ್ಲಿ,
ಕನ್ನಡಾಂಬೆಗೆ ತಾಯಿ ಭುವನೇಶ್ವರಿಗೆ, ನಿಮ್ಮೆಲ್ಲ ಸಿದ್ದಿ ಜನಾಂಗದಕ್ಕೆ ಮತ್ತೆ ಎಲ್ಲ ಹಾಡಿಯ ಮಕ್ಕಳಿಗೆ, ನಾಡಿನ ಮಕ್ಕಳಿಗೆ, ಹಾಡು ಕಾಯೋ ಮಕ್ಕಳಿಗೆ.
ಜಯವಾಗ್ಲಿ, ಜಯವಾಗ್ಲಿ, ಜಯ. ಅಂಸಮೂಳ್ ಸಿದ್ಧಿ ಸಂಸ್ಕೃತಿ ಕಲಾ ತಂಡಕ್ಕೆ ಜಯವಾಗ್ಲಿ.